ಅದಕ್ಕೊಂದು ಮಾತು ಹೇಳ್ಯಾರ ನೋಡ್ರಿ.
ಏನ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ.
ಹಡಿ. ಹೌದಾ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ.
ಹಾ ಹಾ.
ಚಿಂತಿಲದ ಕೂಡುದೈತಿ ಜಂತಿಲ. ಯಾರರೇ ಹಾಕೋಲ್ದಕ್ಕ ಹುಟ್ಟಿ ಬಂದು ಕ್ಷೇತ್ರ ಆಗಿರ್ಬೇಕು ಅವರು, ಅಂಥವ್ರದ್ದು ಏನ್ರ ಚರಿತ್ರೆ ಇದ್ರೆ ಹೇಳ್ರಿ ಅಂತ ಹೇಳಿಕಿಸಿನಂದ್ರ ಅವ್ರು. ಯಾಕಂದ್ರೆ 2 ಗಂಟೆ ತಕ ಒಂದು ಹಾದಿ ಬ್ಯಾರೆ ಅತ್ರಿ, ಇನ್ನು ಮುಂದೆ ಒಂದು ಹಾದಿ ಬ್ಯಾರೆ ಅತ್ತ ಇರಲ್ರಿ. ಹಾದಿ ಬ್ಯಾರೆ ಅದಾವ ಕರೆ, ಹಾದ್ಯಾಗ ಜರಾನ 3 ಹಾದಿ ಆಗ್ಯಾವ್ರಿ. ನನಗೆ ಜರ ಸಂಶಯ ಬಂದದ ರೀ, ಸ್ವಲ್ಪ ಬಿಡುಗಡೆ ಮಾಡ್ಬೇಕಾಗೈತಿ. ಯಾಕಂದ್ರೆ ಇಲ್ಲ ಭಕ್ತಿ ಸಾರಿ ಇಡೀನೂ ಇಲ್ಲ ನಂಗಿಲ್ಲ.
ಹ್ಮ್.
ಆದರೂ ನಮ್ಮ ಮೌಲಕಕ್ಕ ಅವ್ರ ಒಂದು ಮಾತು ಹೇಳ್ರು, ಶಿವನಿಗೆ ಊರಂದ್ರೆ ಸಾಕ್ಷಾತ್ ಶಾನ್ಯಾರ ಊರಲ್ಲಕ್ಕೇನು ಅಡ್ಡಿ ಇಲ್ಲ. ಪಾರಿಜಾತ ಕೇಳೋದಕ್ಕೂ ತಯ್ಯಾರ, ಭಜನ ಕೇಳೋದಕ್ಕೂ ತಯ್ಯಾರ, ಡೊಳ್ಳಿಂದ ಕೇಳೋದಕ್ಕೂ ತಯ್ಯಾರ. 18 ಪುರಾಣ ಪಂಡಿತ ಅಂತೇಳಿ ಅಂದ್ರು ಶಿವನಿಗೆ ಊರು ಏನು ಅಡ್ಡಿ ಇಲ್ಲ. ದೊಡ್ಡ ದೊಡ್ಡ ಕಲಾವಿದರ ಊರದ. ನಮ್ಮ ಮೌಲಕಕ್ಕ ಒಂದು ಮಾತು ಹೇಳಿದ್ರು, ಮಲ್ಲಮಿದ್ದಾಕಿ ಮಲ್ಲಿಗೆ ಹೂ ಏರಿಸಿ ಮಲ್ಲಿಕಾರ್ಜುನ ಪೂಜೆ ಮಾಡ್ತಿಳತ್ತ ಮಲ್ಲಿನಾಥಂದ, ಅವಾಗ ಮಲ್ಲಿಕಾರ್ಜುನ ಅಂತ ಹೆಸರು ಬತ್ತತ್ರಿ.
ಹಾ.
ನಿಮಗೆ ಯಾವ ಪುರಾಣದೊಳಗೆ ಸಿಕ್ಕದ? ನನಗೆ ಇದು ಬೇಕಾಗ್ಯದ.
ಹೌದು.
ಮಲ್ಲಿಕಾರ್ಜುನ ಅಂತೇಳಿ ಶ್ರೀಶೈಲ ಮಲ್ಲೈಗಿ ಮಲ್ಲಿಕಾರ್ಜುನ ನಾಮ ಬರ್ಬೇಕಾದ್ರೆ ದಗದ ಬ್ಯಾರೆ ಆಗ್ಯದ ಅದ.
ಹೆಂಗ?
ಸ್ವಲ್ಪ ಹೇಳಲಿ ಪರಕ್ಕಾಗ್ಯದ ಅದ, ಮಲ್ಲಮ್ಮನ ಸುದ್ದಿ ಆಗಿಲ್ಲ. ಯಾವ ಮಲ್ಲಿ ಯಾವ ಅರ್ಜುನ ದಿನನಿತ್ಯ ಮಲ್ಲಿಗೆ ಹೂವಿನಿಂದ ಪೂಜೆ ಮಾಡ್ತಿದ್ದ, ಅವಂದ ಮತ್ತೆ ಇವಂದ ಕೂಡಿ ಹೆಸರು ಒಂದ ರೂಪದೊಳಗೆ ಬರಲಿ ತಿಳ್ಕೊಂಡು ಮಲ್ಲಿಗೆ ಹೂ ಇಟ್ಟದಕ್ಕಾಗಿ ಮಲ್ಲಯ್ಯ, ಮುಂದೆ ಅರ್ಜುನ್ ಇದ್ದದಕ್ಕಾಗಿ ಮಲ್ಲಿಕಾರ್ಜುನ.
ಅರ್ಜುನ ಹಾ. ಮಲ್ಲಯ್ಯ, ಹಾ. ಮಲ್ಲಿಕಾರ್ಜುನ. ಇಬ್ರದು
ಇದಕ್ಕ ಎತ್ ಹೇಳ್ತೀವಿ ನಾವು ಕೂಡಿದ ಮಂದಿ ಆಗಿದೆ ಹಿಂಗೆ ಬಂದದ ಅಂತ ಹೇಳಿ.
ಇಬ್ರದು ಹೆಸರು ಬರ್ಬೇಕು.
ನಮ್ಮ ಕ್ಯಾಶಿಯರ್ ಅಣ್ಣಾಗ ಸ್ವಲ್ಪ ಹಂಗ ಅವರು ನಮ್ಮ ಮೌಲಕಕ್ಕ ಅದನ್ನ ಹೇಳೇನ್ರಿ ಇದನ್ನ ಹೇಳೇನ್ರಿ ಊರಳೆ ಅಂತ ಹೇಳಿ ಭಾಳ ಎತ್ತಿ ಇಡ್ಲಾಕ ಹೋಗ್ಬೇಡ್ರಿ ಅವ್ನು. ಹಾಂ, ಅದೇನತ್ತಾರಲ್ಲ ಹಾಕಾದ್ರೆ ಉಂಡು ಲೆಕ್ಕಕ್ಕೆ ಬಂದ್ರೆ ಕೊಟ್ಟು ಹೋಗ್ದಾಗದ. ಅದಕ್ಕಿರ್ಲಿ ಭಾಳ ಶಾನೆ ಅದ ರೀ.
ಹಾ.
ದೈವಕ್ಕೊಂದು ಮಾತು ಕೇಳೋದದ, ಏನು ವಾದಿನ ಇಡತ್ತೀರೋ ಏನ ಭಕ್ತಿ ಸಾರ್ ಹಾಡತ್ತೀರೋ ನಿಮಗೆ ಬಿಟ್ಟು ಕೊಟ್ಟದಿದು. ವಾದಿ ಅಂದ್ರೆ ಅಂದ್ರೆ ಒಮ್ಮೆ ಚಪ್ಪಾಳಿಗೆ ಬರಲಿ ಎಲ್ಲರ ಕಡೆದ. ಹಾ, ವಾದಿ ಅಂದ್ರೆ ಅಂದ್ರೆ ನಮ್ಮ ಕಡೆದ. ನೋಡಪ್ಪ ಚಾಲು ಆಗ್ಯದ. ಏನು ವಾದಿ ಬೇಡತ್ತೀರಿ? ಹಿಂಗಾಗ್ಯದ ನೋಡ್ರಿ. ನೀವು ಮೂಲ್ಯ ಕೂತ್ಕೊಂಡ ನೀವು ಭಕ್ತಿ ಸಾರತ್ತೀರಿ, ಈ ಕಡೆ ಮಂದಿ ಭಕ್ತಿದ ಮಾಡೋಣ್ರಿ. ಯಾಕಡೆ ಕೇಳೋನು ಹೇಳ್ರಿ ನೀವೇನ. ಒಂದ್ ಕೆಲಸ ಮಾಡೋಣ್ರಿ, ವಾದಿನೂ ಮಾಡೋನು ಅದನ್ನಟ್ಟ ಇದನ್ನಟ್ಟ ಚೌ ಚೌ ಬಾತ್ ಉಂಡಂಗ ಉಂಡು ಬಿಡುನು.
ಅದನ್ನ
ಹಾ ಹಾ ರೀ, ಒಟ್ಟ ವಾದಿನ ಮಾಡ್ತಾನಣ್ಣ ನಡಿಲಿ.
ಡಪ್ಪು ಬಾರಿಸಿ ಮೌಲಕಾಕ ಒಂದು ಮಾತು ಹೇಳಿದ್ರಿ,
ಹಾ
ರೊಟ್ಟಿ ಮಾಡ್ದಂಗ ಅಲ್ಲತ್ರಿ. ಅಂತೇನು ಗಿಟ್ಟಿ ತಿನ್ಬೇಕತಿ ರೊಟ್ಟಿ ಬಿಟ್ಟ. ಯಾಕಂದ್ರೆ ಡಪ್ಪು ಬಾರಿಸಿದ್ರ ರೊಟ್ಟಿ ಬಡ್ದಂಗ ಮಾಡಬಾರ್ದತ್ತ.
ಹಾ ಹಾ ಹಾ
ಕರ್ನಾಟಕ ಮಹಾರಾಷ್ಟ್ರದೊಳಗೆ ಬರೇ ಹೆಣ್ಣು ನಮ್ಮಲ್ಲಿ ಒಟ್ಟು ಗಿಗಿ ಪದ್ದವ್ರೊಳಗೆ ಡಪ್ಪು ಬಾರಿಸ್ಲಕ್ಕನ ಎಟ್ಟೆಟ್ಟೋ ಎದೇನತ್ತಾರಲ್ಲ ಸನ್ಮಾನಗಳಾಗ್ಯಾವ, ಎಷ್ಟೋ ಅವಾರ್ಡ್ಗಳು ಸಿಕ್ಕಾವ.
ಹೆಣ್ಣು ಆಡವ್ರೊಳಗೆ. ಹಾ ಹಾ ಏನ ಹಾ ಇವಂಗೂ ಸಿಕ್ಕಾವ.
ಇವಂಗ ಏನು ಸಿಕ್ಕೈತ್ರಿ?
ಇವನ್ ಗತ್ತ ಬೇರೆ.
ಇವಂದ್ ಹೆಂಗ
ಟಾಂಕ ಟಾಂಕ ನಕ ಟಾಂಕ ಟಾಂಕ ನಕ.
ಸತ್ತವ್ರ ಮುಂದೆ ಹಲಿಗೆ ಬಾರಿಸದಂಗ ನಡ್ಸ್ಯಾನ್ರಿ ಹಂಗ. ಮತ್ತೆ ಹೇಳ್ತಾನ ನೋಡ್ರಿ, ಯಾನ್ ಹೇಳ ಅತ್ಯಾನ ಸಖಿ ಒಳಗೊಂದು ಮಾತು ಹೇಳೇನ್ರಿಪ್ಪ.
ಏನ ಹಂಗ ನಡ್ದೈತಿ. ಹಾ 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 ಏನಾತ?
ಯಾಕಂದ್ರೆ ಎಲ್ಲ ಅವನದಿಂದ ಆಗೈತತ್ರಿ.
ಹಾ ನಡೀಲಿ ನಡೀಲಿ.
ಅದಕ್ಕೆ ನಡಿಲಿ. ಬಾಡ್ಡಿ ಹಿಡದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟಾನ ಉಪದೇ, ನಿನಗ ಯಾವ ಕೊಟ್ಟಾನ ಉಪದೇಶ.
ಯಾವ ಕೊಟ್ಟನ ಉಪದೇಶ ಆ
ಏ ಕೇಳಿದವ್ರ ನಿನ್ನ ಹಾಡಿಗೆಂತಾರು ದಾಸರಕ್ಕಿಂತ ಮೌಲ ಕಾಕ ದಾಸರಕ್ಕಿಂತ ಪಾಸ.
ದಾಸ
ಏ ಕೇಳಿದವ್ರ ನಿಮ್ಮ ಹಾಡಿಗೆಂತಾರು ದಾಸರಕ್ಕಿಂತ ಗಂಡ ಹಾಡವ್ ದಾಸರಕ್ಕಿಂತ.
ದಾಸ
ಹಾಡುದು ಅಲ್ಲಪ್ಪ ನಿನ್ನ ಕೆಲಸ, ಹಾಡುದ ಬಿಟ್ಟ ಹಮಾಲಿ ಮಾಡೋದು ಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ಲೇಸ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಡೆಸಿದ್ಯೋ ನಮ್ಮ ಮುಂದ, ಎಟ್ಟ ನಡೆಸಿದ್ಯೋ ಹುಡುಗಿ ಮುಂದ, ಎಟ್ಟ ನಡೆಸಿದ್ಯೋ ದ್ಯಾಸ.
ಅಡಿವ್ಯಾಗ ಬೀಳಾವ ಎಟ್ಟ ಬ್ಯಾಸ ಎಟ್ಟ ನಡಿತೇಯ ಬ್ಯಾಸ
ಅಂದಿಗಿ ಹೊರ ಕೆರಿನೆಲೇಸ ಊರಾಗದ ಹೆಂಗ,
ಊರಾಗದ ಆದಿತ್ತ ಸ್ವಗಸ,
ಊರಾಗ ಇವಂಗ ಹೆಂಗ ಆದಿತ್ತ ಸೊಗಸ.
ಆದಿತ್ತ ಸ್ವಗಸ. ಆ
ಏ ಮೂಗಿನ ವಾಸನೆ ಮುಕಳೇನ ಬಲ್ಲದ ಮಲ್ಲಿ
ಮುಕಳೇನ ಬಲ್ಲದು ಮಲ್ಲಿ ಹೂವಿನ ವಾಸ,
ಘಮ ಘಮ ಮಲ್ಲಿ ಹೂವಿನ ಮೌಲ ಕಾಕ ಮಲ್ಲಿ ಹೂವಿನ.
ವಾಸ, ಮಲ್ಲಿ ಹೂವಿನ ವಾಸ. ಗಿಯಗ ಗಿಯಗ.
ಸಿದ್ರಂಬೈರಿ ಗುರುವಿನ ಉಪದೇಶ ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಕಳಸ. ಆ
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ
ಅಡಿಯ ನುಡಿಯ ಪ್ರಾಸ.
ಪದಕ ಒಮ್ಮೆ ಅಡಿಯ ನುಡಿಯ ಪ್ರಾಸ.
ಗಿಯಗ ಗಿಯಗ.
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ ಪದಕ ಒಮ್ಮೆ ಅಡಿಯ ನುಡಿಯ.
ಅಡಿಯ ನುಡಿಯ ಪ್ರಾಸ, ನುಡಿಯ ಪ್ರಾಸ. ಗಿಯಗ ಗಿಯಗ ಗಿಯ.
ಹಾ, ಸಿದ್ಧಲಿಂಗ ಮಹಾರಾಜ್ ಬಂದಾನತ್ರ ನೋಡ್ರಿ, ಲಿಂಗದಾಗಿಂದ ಹುಟ್ಟಿ.
ಇಲ್ಲ ಇಲ್ಲ,
ಹಾ, ರೇವಣ ಸಿದ್ಧ.
ರೇವಣ ಸಿದ್ಧ. ಹಾ, ಕೊಲ್ಲಿಪಾಟಿ ಒಳಗೆ ರೇವಣ ಸಿದ್ಧ ಲಿಂಗದೊಳಗೆ ಉದ್ಭನ ಆಗ್ಯಾರು ಅಂತ ಹೇಳ್ತಾರ.
ಹಾ, ಲಿಂಗದೊಳಗೆ ಹುಟ್ಟಿ ಬಂದಾನ ಅಂದ್ರ ನಾವೊಂದು ಮಾತು ಹೇಳಿದೀವ್ರಿ, ಶರೀರ ಅನ್ನುವಂಥ ಸೀರಿ ನಾನಂಗ ಬೆನ್ನ ಬಿಟ್ಟಿಲ್ಲೋ ಮೌಲ ಕಾಕ ಅಂತ ನಾ ಹೇಳಿನೆ.
ಹಾ, ಏನತ್ತ? ಹಾ ಹಾ,
ಇವನು ತಗದು ಬ್ಯಾರ್ಯಾರಪ್ಪ
ಇವ ಅಂಗಡ್ಯಾಗ ಹೋಗಿ ಬರೀ ಸೀರಿನ ತಗೊಂಡತ್ತ.
ಅಂಗಡ್ಯಾಗ ಹೋಗಿ ಸೀರೆ ತಗೊಂಡತ್ತವ, ಅದು ಪಕ್ಕ ಏಳ್ರಾಗ ಹುಟ್ಟಿದಂಗೆ ಕಾಣ್ತದ.
ಹಾ, ಅವ
ಆ ಸೀರೆ ಏನು ನೋಡ್ಲಕ್ ಹೋಗೈತಿ ಅದ.
ಸೀರ್ಯಾಗ ಹುಡ್ತಾವ ನೋಡ, ಅದ್ರ ಕೂಡ ಧೋತ್ರ ಬೇಕತ್ತ ಇವ ಹೇಳ್ತಾನ.
ಏನತ್ರಿ?
ಸೀರೆ ಕೂಡ ಧೋತ್ರ ಬೇಕತ್ತ ಆಯ್ತು.
ಹಾ, ಸೀರ್ಯಾಗ ಬಂದ ದೋತ್ರ ಚೈಂಟ್ ಆದ್ರ ನಮ್ಮ ಮಕ್ಕಳಾಗ್ತಾವತ್ತ.
ಹಾ,
ಎಷ್ಟೋ ನಿಂತು 20 ವರ್ಷ ಹೊಯ್ಕೊಂಡಾವ್ ಕರೆಯಲ್ಲಿ ಯಾವ ಮಕ್ಕಳ ನಾಟಿಲ್ಲ, ಹುಳಕ ಗಿಳಕ್ ಹತ್ಯದ ಕಡಿ.
ಅವ ಬೀಜ ಲಡ್ಡು ಆಗ್ಯಾವ.
ಹಾ, ಅದಕ್ಕ ಹಂಗೇನಿರಂಗಿಲ್ಲ.
ಹಾ, ಏನಾದೈತಿ?
ಹಾ, ಬರೋಬ್ಬರಿ ಐತತ ನಾವು ಕಾಕ. ಹಾ, ಇರ್ಲಿ, ಹಂಗೇನಿರಂಗಿಲ್ಲ.
ಹಾ, ಏನಾಗೈತಿ?
ಅದಕ್ಕ ಸೀರೆಗೆ ಹೋಗಿ ದೋತ್ರ ಕೂಡ ನಿನಗ ನಾ ಇದನ್ನ ಎಲ್ಲ ಕೇಳಿಲ್ಲ ಮೌಲಕಕ್ಕ.
ಇಲ್ಲ,
ಸೀರ್ಯಾಗ ಬಂದು ದೋತ್ರ ಕೂಡ್ಬೇಕು, ದೋತ್ರದಾಗ ಬಂದು ಸೀರೆ, ಇವು ನಾ ಮಾತಾಡಿಲ್ಲ. ಏನ ಆಧ್ಯಾತ್ಮಿಕ ಕೇಳೇನ್ ನಾ ನಿನಗ.
ಏನಾತ್? ಹಾ
7 ಪದರ ಸೀರಿ ಇದು ನಿನಗಾದ್ರೂ ಬೆನ್ನ ಬಿಟ್ಟಿಲ್ಲಪ್ಪ.
ಹಾ ಹಾ,
84 ಲಕ್ಷ ಜೀವರಾಶಿಗೆಲ್ಲ ಶರೀರನು ಸೀರೆ ಸುತ್ತಕೊಂಡೈತಿ.
ಬೇಕಾದ.
84 ಲಕ್ಷ ನೀ ತಿರುಗಿ ತಿರುಗಿ ಬರಬೇಕಾದ್ರೆ ಈ ಜನ್ಮ ಪ್ರತಿಯೊಂದು 84 ಲಕ್ಷ ಜೀವರಾಶಿಗೆಲ್ಲ ಶರೀರಂಬು ಸೀರೆ ಒಳಗಿಂದ ಬರ್ಬೇಕಾಗ್ಯದ.
ಹಾ
ಇದನ್ನ ಬಿಟ್ರೆ ಅದು ಕಡ್ಯಾಕ ಕೆಲಸ ಆಗಿಲ್ಲ ಅಂತ ನಾ ಹೇಳಿನಿ.
ಹಾ,
ಇವ ಪುರಾಣ ಪಂಡಿತ ಕಮೀರಿ, ಕೌಂದಿ ಪಂಡಿತ ಜಾಸ್ತಿ ಕಾಣ್ಲತ್ತೇನ ಮೌಲಕಾಕ ಹೊತ್ತು ಮುಣಿಗಿದಂಗ
ಅವ ಅದ್ರಾಗ ಹೆಚ್ಚು ದುಡ್ಕಿ ಮಾಡ್ಯಾನ.
ಕೌಂದ್ಯಾಗ. ಅದಕ್ಕ ಇರ್ಲಿ, ಹಂಗೇನತ್ತ ನಿನಗ ನಾ ಕೇಳಿಲ್ಲ, ನೀ ತಿಳ್ಕೊಳ್ಳಿ. ಅದಕ್ಕೆ ಹೇಳ್ಯಾರ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ.
ಏನಂತ? ಹೌದ್.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ ಹಾ, ಮಾತಾರಿತಾವ.
ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ.
ಹಾ,
ನಮ್ಮ ಮೌಲ ಕಾಕನ ಹಿಂಬಲ ಬಂದದ ನೋಡ್ರಿ, ಸೂರು ಬಾರಿಸುವಂತ ಕತ್ತಿಗೆ ಲತ್ತಿ ಪೆಟ್ಟತ್ ಹೇಳ್ಯಾರ ಜಗತ್ತಿನೊಳಗ.
ಇರ್ಲಿ ಇರ್ಲಿ ಅದಕ್ಕಪ್ಪ.
ಯಾಕಂದ್ರ ಸೀರೆ ಅವನ ಚೆಕ್ ಮಾಡ್ಲಕ್ ಹೋಗ್ಯಾನ, ಅವಂಗ ತಗೋಬೇಕಾಗ್ಯದ. ಅವನು ಭಾಳ ಬೆರಿಕಿದ ನೀವು ಸರಿ ನೀವು ಒಂಜರನ.
ಹಾ ಹಾ
ಯಾಕೆ ಹೇಳಣ, ತಾ ಚೆಕ್ ನಾನ ಹೋಗೇನ್ರಿ ಚೆಕ್ ಮಾಡ್ಲಕ್ ಅನ್ಬೇಕಲ್ಲ, ನನ್ನ ತೊಳಿ ತಾಳಕ್ಕೆ ಸ್ವಚ್ಛ ಹಂಗ ಅನ್ನೋದು ಗೊತ್ತೈತಿ ಅವಂಗ.
ಹಾ ಹಾ ಹಾ
ಆ ಹಿಂದೆ ಬಂದ್ ನಿಂತೈತಿ ನೋಡ್ರಿ ಗೊಲು, ಅದನ್ನ ಮುಂದೆ ಮಾಡಿಬಿಟ್ಟು ನೋಡ್ರಿ ತಾ ಹಿಂದಕ್ಕೆ ಸರ್ಕೊಂಡ.
ಹಾ, ಯಾರನ್ನರೇ ದವಡ್ಯಾ ಕೊಟ್ಟು ಕಡ್ಯಾಕಂಗವ ಮೌಲ.
ಹಂಗ ಮಾಡ್ಲಕ್ ಹೋಗ್ಬೇಡ ಕಕ್ಕ. ಮತ್ತ ಲಿಂಗದ ಒಳಗ ಹುಟ್ಟ್ಯಾನಂತ ಹೇಳ್ದಿ.
ಲಿಂಗ ಎಲ್ಲೈತಿ?
ಲಿಂಗ ಅಂದ್ರ ಏನು?
ಏನು?
ಲಿಂಗ ಅಂದ್ರ ಎಲ್ಲ ಗಂಡ ಕಂಡೈತಿ ನಿನಗ?
ಹಾ
ಯಾವ ಶಾಸ್ತ್ರದೊಳಗ ಬರದದ ಲಿಂಗ ಅಂದ್ರ ಎಲ್ಲ ಗಂಡ ಐತಿ ಅಂತ ಹೇಳಿ ನೋಡು.
ಹಾ,
ಲಿಂಗ ಕೆಳಗ ಐತಿ ಆಕಾರ ಯಾವ್ದೈತಿ?
ಜಲಾರಿ.
ಕೆಳಗ ಜಲಾರಿ ಐತಿ, ಯವನಿ ಆಕಾರ.
ಯವನಿ ಆಕಾರ ಜಲಾಲಿ,
ಸದ ಲಿಂಗ ನೋಡ್ಲಾಕ ಪ್ರತಿಯೊಂದು ಮನುಷ್ಯಾಗ ಕಣ್ಣಿಗೆ ಕಾಣ್ತದ.
ತೆಳಗ ಜಲಾರಿ,
ಯವನಿ ಆಕಾರ ಕೆಳಗ ಜಲಾರಿ ಐತಿ. ಆ ಜಲಾರಿ ಐತಿ ಅಂತಲೇ ನಿಮ್ಮ ಅಪ್ಪನ ಲಿಂಗ ಬಂದ ಮ್ಯಾಲ ಗಜ ಉರಿ ಅದ.
ಅದ್ರೊಳಗ ಹೌದು
ಕೆಳಗ ಜಲಾರಿ ಜಲಾರಿನ ಇರ್ಲಿಕ್ಕಂದ್ರ
ಲಿಂಗ ಹೊತ್ಕೊಂಡು ತಿರುಗಾಡೋದು ಹೆಗಲ ಮ್ಯಾಲ
ಏನ ಮೂರು ಮಂದಿ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತಿದ್ರಿ.
ಜಲಾರಿ ಬೇಕು.
ಉಪಕಾರ ಮಾಡ್ಲಕ್ ಹೋಗಂಟ್ಲೆ ಅಪಕಾರ ಮಾಡ್ಕೊತ ಬೆನ್ನತ್ತ ಬೇಡ ಹೋ ಕಾಕ.
ಹಾ ಹಾ, ಏನಾಗೈತಿ?
ಯಾಕಂದ್ರ ನಿನ್ನ ಲಿಂಗ ಊರ್ಯದ ಮೊದಲು ನಿನ್ನ ಲಿಂಗ ಆದ್ರೂ ಸಹಿತ ಕೆಳಗ ಜಲಾರಿ ಆಧಾರದ.
ಆಧಾರ ಹೆಣ್ಣ.
ಆಧಾರ ಅಂದ್ರ ಹೆಣ್ಣ, ಶಕ್ತಿ ಅಂದ್ರ ಹೆಣ್ಣ.
ಹಾ ಹಾ, ಹೆಣ್ಣ.
ನಮ್ಮ ಅಣ್ಣವ್ರು ಒಂದು ಮಾತು ಹೇಳಿದ್ರು, ಕ್ಯಾಶ್ ಬರ್ಕೊಳ್ಳೋರು ಒಳಗೆ ಅವ್ರೊಂದು ಮಾತು ಹೇಳಿದ್ರು.
ಏನು? ಹಾ, ಏನತ್ತ?
ನೀನು ಅನಿಲಾದೇವಿದು ಹೇಳಿದೆ ತಂಗಿ, ಆದ್ರೂ ಇದ್ರೊಳಗ ಗಂಡನ ದೊಡ್ಡದ ಮಾಡಿ ಕೊಡ್ತತಿ ಅಂತ ಒಂದು ಮಾತು ಹೇಳಿದ್ರು ಅವರು.
ಹಾ, ಹೌದೌದು
ಗಂಡನ ದೊಡ್ಡದ ಮಾಡಿ ಕೊಡ್ತತಿ ಅಂತ ನಿಮ್ಮ ಮನಸ್ಸಿಗೆ ಭಾವನ ಆಗ್ಯದ.
ಹೌದು.
ಜರ್ ಕರ್ತ ಆ ಮಾಂಡವ ಋಷಿ ಆಕಿ ಗಂಡ ಏನು ಒದ್ದಿದ್ದಲ್ಲ, ಮಾಂಡವ ಋಷಿ ಶ್ರಾಪ ಕೊಟ್ಟ ಮೇಲೆ ಸತ್ರ ಸಾಯವತ್ತಕ್ಕೆ ಬಿಡು, ನನಗೇನು ಮಾಡೋದದ, ಆನಿ ಹಾಕಬಾರ್ದತ್ತ.
ಹಾ ಹಾ
ಒಂದು ಹೆಣ್ಣು ಜರ್ಕರ್ ಮನಸ್ಸು ಮಾಡಿ ಬಿಟ್ಟಿದ್ದಳಂದ್ರ ಮಣ್ಣು ಮುಕ್ಕಿ ಹೋಗ್ತಿದ್ದ ಇನಕ ಗಂಡ.
ಹಾ, ಶಟಿತಿದ್ದ ಅಲ್ಲೇ
ಇದು ಹೆಣ್ಣಿನ ಧರ್ಮದ.
ಬೇಡ, ಇವನ ಅಣಿ ಹಾಕ್ಬೇಕು
ಇವ ಆನಿ ಹಾಕ್ಲ, ಇವಂಗ ಏನಿಲ್ರಿ ವಾದಲ ಊಟಕ್ಕ.
ಮಾಂಡ ಗಂಡ.
ಅದಕ್ಕ ವಿಚಾರ ಮಾಡ್ರಿ.
ಹಾ,
ಅನಿಲಾದೇವಿ ಆನಿ ಹಾಕ್ಯಾಳು, ಸೂರ್ಯ ತರಿಬ್ಯಾಳ.
ದೂರಿ ಬ್ಯಾಳ.
ಶಿವ ನಮ್ಮ ಶಿವನಿಗೆ ಊರಾಗಿಂದ ಒಂದು ನಾಯಿ ಚೌ ಆಗ್ತಾನ ನಮ್ಮ ಮೌಲ ಕಾಕಾಗ ಆನಿ ಇಟ್ಟು ತರಬ್ತಾನ ನೋಡಿ, ಅವ್ನು ಆನಿ ಮಾಡಿ ಕೇಳ್ರಿ, ಇವು ತರಬ್ತಾನ ಹಂಗಿಲ್ಲ.
ಹಾ ಹಾ, ಹಂಗ್ಯಾಂಗ? ಹಾ
ಅವ್ರವ್ರ ಧರ್ಮದ ಮ್ಯಾಲ ಅವ್ರ ಮಾಡಿರುವಂತ ಕಾಯಕದ ಮ್ಯಾಲ ಹೋಗ್ತದ.
ಹಾ, ಶಕ್ತಿ.
ಶಕ್ತಿ ಶಕ್ತಿ ಅಂದ್ರನ ಹೆಣ್ಣೈತಿ.
ಅವ್ರ ಅಣ್ಣವರಂದ್ರು ಪತಿವ್ರತ ಶಕ್ತಿ.
ಪತಿವ್ರತ ಶಕ್ತಿ ಇತ್ತ ಕೇಳತ್ತಿ ನೀವು ಅಂದ್ರಲೇ ಅಣ್ಣ, ಆದ ಶಕ್ತಿ ಅಂದ್ರೆ ಹೆಣ್ಣ.
ಶಕ್ತಿ. ಶಿವ ಅಂದ್ರ ಗಂಡ,
ಶಿವ ಅಂದ್ರ ಗಂಡ, ಶಕ್ತಿ ಅಂದ್ರೆ ಹೆಣ್ಣ.
ಎಲ್ಲದಕ್ಕೂ ಶಕ್ತಿ ಅನುಕೂಲ ಐತಿ.
ಶಕ್ತಿ ಬೇಕ.
ಹಾ
ಬರೇ ಒಂದು ನಮ್ಮ ಸೂರ್ ಮೇಲೆ ಇಳದೈತಿಪ್ಪ ಅಂದ್ರೆ ಇದನ್ನ ಬಿಗಿಬೇಕಾದ್ರೆ ಶಕ್ತಿ ಬೇಕ.
ಹಾ ಹಾ ಹಾ, ಹೌದು ಮತ್ತೆ.
ಆ ಶಕ್ತಿ ಅಂದ್ರೆ ಹೆಣ್ಣೈತಿ. ಬರೇ ಇದು ಕೋಲ್ ಐತಿ ಅಂದ್ರು ಇದ್ರ ಒಳಗ ನಾ ಇದು ಬರೇ ನೋಡ್ಲಕ್ಕ ಐತಿಪ್ಪ.
ಹಾ.
ಉದ್ದ ಕಾಣ್ತದ. ಅಂದ್ರೆ ಇದೆಲ್ಲ ಗಂಡ ಐತಿ ಅಂದ್ರೆ ಕಬಲು ಕೊಡ್ಲಾಕ ಬರ್ತೈತೇನ?
ಇಲ್ಲ.
ಒಳಗ ಪಳ್ಳ ಐತೆ ಅನ್ನಟ್ಲೆ ನಾದ ಕೊಡ್ತೈತಿರ ಅದ.
ಹಾ, ಅಪ್ಪಾಳ ಇದ್ದದ ಹೆಣ್ಣು ಐತೇನ? ಎಲ್ಲಿ ನೀನು ಕೇಳತ್ತಿ?
ಹ್ಞೂ.
ಹಾ ಹಾ.
ಯಾಕಂದ್ರೆ ಇದ್ರ ಯಾವಾರ ಹಿಂಗೈತಿ.
ಹಾ. ಹೌದು.
ಮುಸ್ಕಿ ಒಳಗೈತಪ್ಪ ಜರ, ಅದಕ್ಕೆ ಏನ್ರ ಅಲ್ಲಿ ಭಾಳ ತೊಳಗ ಒಳಗ ಆಡ್ತಿರ್ಬೇಕು ಕೆಲಸ.
ಹಾ.
ಅದು ಶಕ್ತಿ. ಶಕ್ತಿ ಅಂದ್ರೆ ಹೆಣ್ಣ.
ಹಾ.
ಅದಕ್ಕೆ ನಮ್ಮ ಮೌಲಕಕ್ಕ ಒಂದು ಮಾತು ಹೇಳು, ಲಿಂಗದಿಂದ ಹುಟ್ಟ್ಯಾನೋ, ಲಿಂಗದಿಂದ ಹುಟ್ಟಬೇಕಾದ್ರೆ ಓಂಕಾರ ಅಂದ್ರ ಗಂಡ ಐತಿ ಅಂತ ಹೇಳ್ರಿ.
ಹಾ. ಮೊದಲಿನ ಹಿಡಿದು ಓಂಕಾರದಿಂದ ಎಲ್ಲ ಉತ್ಪತ್ತಿ ಹಾಕೋತ ಬಂದೈತಿ ಅಂತ ಹೇಳ್ತಾರ.
ಒಂದು ಮಾತು ಹೇಳ್ರ ಅವ್ರ.
ಹಾ.
ಹೆಂಗ ಹೇಳ್ರಂದ್ರ, ಓಂಕಾರದಿಂದ ಆಕಾಶ, ಆಕಾಶದಿಂದ ವಾಯು, ವಾಯುದಿಂದ ಅಗ್ನಿ, ಅಗ್ನಿದಿಂದ ಜಲ, ಜಲದಿಂದ ನೆಲ.
ಹಾ.
ನೀವು ಇಲ್ಲೆಲ್ಲ ಶಾಸ್ತ್ರ ಬಲ್ಲವ್ರದಿರಿ.
ಹಾ.
ಜಲದಿಂದ ನೆಲ ಆಗ್ಯದು ಏನ ನೀರ್ ನಿರಾಕಾರದಿಂದ ನೆಲ ಆಗ್ಯದು?
ಹಾ. ಆಯ್ತು ಬಿಡು. ಆ ಓಂಕಾರ.
ಹಾ ಹಾ ಹಾ.
ಓಂಕಾರ ಎಲ್ಲಿದ್ ಬರ್ತದ, ಹೆಂಗ ಬರ್ತದ?
ಓಂಕಾರ ಎಲ್ಲಿದ್ ಬತ್ತು? ಅದು ಬೇಕಾಗ್ಯದ ರೀ.
ಹಾ.
ಓಂಕಾರ ಅಂದ್ರೆ ಇದೆಲ್ಲ ಗಂಡ ಐತಿ ಅಂತ ನಿನಗ ಭ್ರಮೆ ಆಗ್ಯದ.
ಹಾ.
ಓಂಕಾರ ಓಂ ಅಂತ ಹೇಳಿ ನಾಮ ಬರ್ಬೇಕಾದ್ರೆ ಹೆಂಗ?
ಹೆಂಗ?
ಓದ ಮುಂದೆ ಒಂದು ಪೂಜೆ ಬಂದಾಗ ಓಂ ಅಂತ ನಾಮ ಬರ್ತದ. ನೀವು ಕೇಳ್ರಿ, ಅದು ನಾನು ಊಟ ಕಳಿಸಿರಿ, ನೀವು ಪಾರ್ಟಿಯಾಗಿ ನಿಂತಾರೆ ಅವ್ರದ್ದು ಈಗ.
ಹಾ, ಮೊದಲ ಅಲ್ಲಿ ಪೂಜೆ ಬೇಕು.
ಪೂಜೆ ಬೇಕು.
ಓದ ಒಳಗ.
ಪೂಜೆ ಓದ ಮುಂದೆ ಒಂದು ಪೂಜೆ ಇದ್ದಾಗ ಓಮ.
ಹಾ.
ಪೂಜೆನ ಇರ್ಲಿಕ್ಕ ಬರೇ ನಾಯಿಗತ್ಲೆ ವಾವು ಅನ್ಕೋ ತಿರುಗು ಪಾಳೆ ಬರ್ತದ ಮೌಲಕಕ್ಕ.
ಹೌದ್ ಮತ್ತ.
ಹಂಗ ಪೂಜೆ ಅಂದ್ರನ ಹೆಣ್ಣ.
ಹೌದ್.
ಕೂತ್ರ ಹೆಣ್ಣ, ನಿತ್ರ ಹೆಣ್ಣ, ಎದ್ರ ಹೆಣ್ಣ, ಬಿದ್ರ ಹೆಣ್ಣ.
ಹಾ.
ನೀ ನಾನು ಅದೇನೋ ಒಂದು ಮಾತು ಹೇಳ್ರಿ ನೋಡ್ರಿ.
ಏನತ್ತ?
ಸತ್ತ ಮೇಲ ತವ ಒಬ್ಬ ಗುರು ಬೋಧ ಕೊಡ್ತಾನತ್ರಿ. ಯಾವ ಜಂಗಮಾನ ಹಿರೇಮಠ ಇರ್ತಾರಲ್ರಿ, ಪಾದ ಇಡ್ತಾರತ್ರಿ.
ಪಾದ ಇಡ್ತಾರ. ಹಾ.
ಪನ್ಯಾತ್ಯಾಗ ಪಾದ ಇಡ್ತಾರಂದಿ.
ಹಾ.
ಸತ್ತ ಮೇಲತ್ತು ಬರೇ ಅಂತರಿಟ್ಟ ಪಾದ ಇಡ್ತಾನೋ ಏನ ನನ್ನ ಭೂಮಿಯಾಗ ಹೋದ ಹುಗದ ಪಾದ ಇಡ್ತಾನೋ?
ಹಾ. ಏ, ಭೂಮಿ ಮ್ಯಾಲಲ್ಲ ಎಲ್ಲ.
ಭೂಮಿ ಬೇಕ, ನೀ ಎಲ್ಲ ನಿಮ್ಮ ಮುತ್ಯ ಸತ್ರ ಅವ್ನು ಹುಗುಳಕ್ ನಾ ಬೇಕ.
ಹಾ.
ಮಾಡಿನ ಒಳಗಿಟ್ಟ ಪಾದ ಇಡ್ತಾನ್ರಿ ಅವ್ರಿ.
ಅಲ್ಲಿ ಒಂದು ಮನಿ.
ಹಾ.
ಅದಕ್ಕೊಂದು ಮಾತು ಹೇಳ್ಯಾರ ನೋಡ್ರಿ.
ಏನ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ.
ಹಡಿ. ಹೌದಾ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ.
ಹಾ ಹಾ.
ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ. ಈಗ ಅದೀವಿ ಜಂತಿ ಮನಿ.
ಹಾ.
ಇದನ್ನ ಮುಗಿಸ್ಕೊಂಡು ಹೋಗ್ತೀವಿ ಜಂತಿಲದ ಮನಿ ಅದ ನೋಡಿ, ಕೆಳಗೈತಿ ನೋಡಿ.
ಯಾವಾಗ ಹೋಗ್ತಾ ನೀವು?
ಇವನಿಂದ ಕಳ್ಸೋದೈತ್ರಿ ಹೊತ್ತು.
ಕಳ್ಸು ಕಳ್ಸು.